Kishora Bharatha ದ ಮೊದಲನೇ ಅಧ್ಯಾಯ ಗುರುಕುಲದ ಗುಣಾಢ್ಯರು. ಇದರ ಮೂರನೇ ಉಪ ಅಧ್ಯಾಯ ಆರುಣಿ. ಆಯೋದ ಧೌಮ್ಯರ ಆಶ್ರಮದಲ್ಲಿ ನಾನು ಆಗಲೇ ಹೇಳಿದ ಹಾಗೆ ತುಂಬ ಜನ ವಿದ್ಯಾರ್ಥಿಗಳು, ಕಿಕ್ಕಿರಿ ತುಂಬಿಟ್ಟಿದ್ದ ಆಶ್ರಮ. ಆದರೂ ವಿದ್ಯಾಪೇಕ್ಷೆಗಳಾಗಿ ಅಲ್ಲಿ ಬರೋರ ಸಂಖ್ಯೆ ಹೆಚ್ಚಾಗ್ತಾನೇ ಇದೆ. ಆ ಸಮಯದಲ್ಲಿ ಪಾಂಚಾಲ ದೇಶದ ಆರುಣಿ ಧೌಮ್ಯರ ಬಳಿಗೆ ಬಂದ. ಹೋಮಕ್ಕೆ ಬೇಕಾದಂಥ ಅತ್ತಿ ಮತ್ತು ಅರಳಿ ಮರಗಳ ಸಮಿತ್ತನ್ನ ತನ್ನ ಜೊತೆಯಲ್ಲಿ ತಂದಿದ್ದ ಅವನು. ಅವುಗಳನ್ನೆಲ್ಲ ಗುರುಗಳಿಗೆ ಸಮರ್ಪಣೆ ಮಾಡಿದ. ತನ್ನ ವಂಶದ ಮೂಲ ಪುರುಷರ ಹೆಸರುಗಳನ್ನು ಹೇಳಿ, ಪ್ರವರವನ್ನು ಸರಿಯಾಗಿ ಹೇಳಿ ಸಾಷ್ಟಾಂಗ ನಮಸ್ಕಾರ ಮಾಡಿದ. ಗುರುಗಳೇ, ನನಗೆ ವಿದ್ಯೆ ಕಲಿಸ್ಬೇಕು ಅಂತ ಪ್ರಾರ್ಥನೆ ಮಾಡಿದ. ಅವ್ರ ಪಕ್ಕದಲ್ಲೇ ವಿನಯದಿಂದ ಕೈಕಟ್ಟಿ ನಿಂತುಕೊಂಡ ಅವನನ್ನೇ ನೋಡ್ತಾ ಇದ್ದ. ಧೌಮ್ಯರು, ಮಗು, ಸದ್ಯಕ್ಕೆ ಇತರ ವಿದ್ಯಾರ್ಥಿಗಳ ಜೊತೆಗೆ ಇರು, ಆಮೇಲೆ ನೋಡೋಣವಂತೆ ಅಂದರು. ಅದರಂತೆ ಅರುಣಿ ತನ್ನಂತೆ ವಿದ್ಯಾಪೇಕ್ಷೆಗಳಾಗಿ ಬಂದಿದ್ದಂಥ ವೇದ, ಉಪಮನ್ಯು ಅವರನ್ನು ಕೂಡ್ಕೊಂಡ. ಆದರೆ ಅವನ ಗುಣ ಅಂದರೆ ಒಂದು ಚೂರು ಕಾಲಹರಣ ಮಾಡದೆ ಯಾವುದಾದ್ರೂ ಒಂದು ಕೆಲಸವನ್ನು ಮಾಡಿಕೊಂಡೇ ಇರ್ತಿದ್ದ ಆಶ್ರಮದಲ್ಲಿ. ಧೌಮ್ಯರು ಈ ವಿದ್ಯಾಪೇಕ್ಷೆಗಳಾಗಿ ಬಂದಿದ್ರಲ್ಲ ಹೊಸಬರು, ಅವರಲ್ಲಿ ಒಬ್ಬೊಬ್ಬರನ್ನ ಒಂದೊಂದು ದಿವಸ ಕರ್ಕೋತಾ ಇದ್ರು. ಅವ್ರ ಮನೋಧರ್ಮ ಹೇಗಿದೆ, ಅವರ ಆಸಕ್ತಿ ಯಾವ ವಿಷಯದಲ್ಲಿದೆ ಎಂಬುದನ್ನು ಬೇರೆ ಬೇರೆ ರೀತಿಯಲ್ಲಿ ಪರೀಕ್ಷೆ ಮಾಡ್ತಾ ಇದ್ರು. ಶಿಷ್ಯ ಪರಿಶುದ್ಧನಾಗಿದ್ದಾನೆ, ವಿದ್ಯೆಯನ್ನು ಕಲಿಯೋದಕ್ಕೆ ಅವನ ಮನಸ್ಸು ಪಕ್ವ ಆಗಿದೆ ಅಂತ ತಿಳ್ಕೊಂಡ ನಂತರ ಅವನಿಗೆ ವಿದ್ಯಾದಾನ ಮಾಡ್ತಿದ್ರು. ಹೀಗಿರುವಾಗ ಒಂದು ದಿವಸ ಧೌಮ್ಯರು ಆರುಣಿಯ ಕಡೆ ನೋಡಿದರು. ಬಹಳ ದಿವಸದಿಂದ ಹುಡುಗ ಆಶ್ರಮದಲ್ಲಿದ್ದಾನೆ, ಯಾರೂ ಹೇಳದಿದ್ರೂ ತಾನಾಗೇ ಏನಾದರೂ ಒಂದು ಕೆಲಸ ಮಾಡ್ತಾನೆ ಇರ್ತಾನೆ. ಅವನು ಯಾರೊಂದಿಗೂ ಜಗಳ ಮಾಡೋದಾಗ್ಲಿ ಗಟ್ಟಿಯಾಗಿ ಮಾತಾಡೋದಾಗ್ಲಿ ಇಲ್ಲ. ಎಲ್ಲ ಕೆಲಸಗಳನ್ನು ನಗನಗ್ತಾ ಮಾಡ್ತಾನೆ. ಹಿರಿಯರಂದ್ರೆ ತುಂಬ ಗೌರವ, ಕಿರಿಯರನ್ನು ಕಂಡ್ರೆ ಆದರ. ಇದನ್ನೆಲ್ಲ ಧೌಮ್ಯರು ಗಮನಿಸಿದ್ರು. ಅವ್ರಿಗೆ ಬಹಳ ಸಂತೋಷ ಆಯಿತು. ಇನ್ನೊಂದು ಪರೀಕ್ಷೆ ಮಾಡಿ ಅದರ ಅವನು ವಿಜೇತನಾದ ನಂತರ ವಿದ್ಯೆ ಕಲಿಸ್ಬೇಕು ಅಂತ ತೀರ್ಮಾನ ಮಾಡಿಕೊಂಡ್ರು. ಮಾರನೇ ದಿನ ಧೌಮ್ಯರು ಶಿಷ್ಯರ ಜೊತೆಗೆ ಪರಸ್ಥಳಕ್ಕೆ ಹೊರಟಿದ್ರು. ಮಾರ್ಗದಲ್ಲಿ ಗದ್ದೆಯ ಸಮೀಪದಲ್ಲಿ ದೊಡ್ಡದಾದ ಕೆರೆ ಒಂದಿತ್ತು. ಆ ಕೆರೆಗೆ ಹೊಂದ್ಕೊಂಡಂತೆ ಇದ್ದಂಥ ಈ ಗದ್ದೆ ಒಳಗೆ ಸೊಂಪಾಗಿ ಬೆಳೆ ಬಂದಿತ್ತು. ಹಚ್ಚು ಹೆಸರಿನ ಬೆಳೆ ಗಾಳಿಗೆ ತೂಗುತ್ತಾ ತುಯ್ಯುತ್ತಾ ಬಂದವರನ್ನೆಲ್ಲ ಆಹ್ವಾನ ಮಾಡುವಂಗೆ ಕಾಣ್ತಾ ಇತ್ತು. ಗದ್ದೆಯ ಮಧ್ಯದಿಂದ ಸೀಳಿ ಬರುವಂಥ ಗಾಳಿ ಸ್ವಾಗತ ಗೀತೆ ಹಾಡ್ತದೆ ಅನ್ನೋ ಹಾಗೆ ಅನಿಸ್ತಾ ಇತ್ತು. ಪಕ್ಷಿಗಳ ಕಿಲಕಿಲ ನಿನಾದ ಇತ್ತಲ್ಲ, ಪ್ರಕೃತಿಯ ಸೊಬಗನ್ನು ಹೆಚ್ಚಿತ್ತು. ಸೂರ್ಯನ ಕಿರಣಗಳ ಬೆಳಕಿನಲ್ಲಿ ಕೆರೆ ಕನ್ನಡಿಯ ಚೂರಿನಂತೆ ಹೊಳಿತಾ ಇತ್ತು. ಧೌಮ್ಯರು ಶಿಷ್ಯರು ಆನಂದದಿಂದ ಹಾಗೆ ಸ್ವಲ್ಪ ಹೊತ್ತು ನಿಂತರು.
ಅಷ್ಟರೊಳಗೆ ಧೌಮ್ಯರ ಕಣ್ಣಿಗೆ ಆ ಕೆರೆ ಬದುವಿನಲ್ಲಿ ಒಂದು ದೊಡ್ಡ ತೂತಿದ್ದುದು ಕಾಣಿಸ್ತು. ಕೆರೆ ನೀರು ಗದ್ದೆ ಒಳಗೆ ನುಗ್ಗಲಾರದ ಹಾಗೆ ಹಾಕಿದ ಮಣ್ಣಿನ ಅಡ್ಡ ಗೋಡೆ ಅದು. ಆ ಬದು ಕೊಚ್ಚಿ ಹೋಗಿದ್ದರಿಂದ ಕೆರೆ ನೀರು ಗದ್ದೆಯೊಳಗೆ ಸಣ್ಣದಾಗಿ ನುಗ್ಗುತ್ತಾ ಇತ್ತು. ಹೀಗೆ ಮುಂದುವರೆದ್ರೆ ಗದ್ದೆ ಪೂರ್ತಿ ನೀರಲ್ಲಿ ಮುಳುಗಿ ಹೋಗುವಂತ ಹೆದರಿಕೆ ಇತ್ತು. ಅದನ್ನು ನೋಡಿದ ತಕ್ಷಣ ಧೌಮ್ಯರಿಗೆ ಆರುಣಿಯನ್ನ ಪರೀಕ್ಷೆ ಮಾಡೋದಕ್ಕೆ ಇದು ಒಳ್ಳೆಯ ಸರಿಯಾದ ಸಮಯ ಅನ್ನಿಸ್ತು. ಅವ್ರು ಅವನ್ ಕರೆದು ಹೇಳಿದ್ರು, ಮಗು, ಗ್ರಾಮದ ಜನ ಬಹಳ ಕಷ್ಟಪಟ್ಟು ಬೆಳೆಯನ್ನು ತೆಗೆದಿದ್ದಾರೆ. ಆದರೆ ಒಡೆದು ಹೋಗ್ತಿರುವಂತಹ ಬದುವಿನಿಂದಾಗಿ ಇಡೀ ಬೆಳೆನೇ ಹಾಳಾಗುವಂಗೆ ಕಾಣ್ತಾ ಇದೆ. ಬೆಳೆ ಹಾಳಾದ್ರೆ ಎಷ್ಟೊಂದು ನಷ್ಟ ಅಲ್ವೇ? ರೈತನ ಶ್ರಮ ಪೂರ್ತಿ ವ್ಯರ್ಥ ಆಗತ್ತೆ. ಅದಲ್ಲದೆ ಜನರಿಗೆ ಆಹಾರದ ಸಮಸ್ಯೆ ಉಂಟಾಗತ್ತೆ. ಅದರಿಂದ ನೀನು ಈಗಲೇ ಹೋಗಿ ಆ ಬದುವಿನಿಂದ ನೀರು ಗದ್ದೆಗೆ ನುಗ್ಗದಂಗೆ ನೋಡ್ಕೋ ಅಂತ ಹೇಳಿದರು. ಅವನು ಅಲ್ಲಿಯೇ ಬಿಟ್ಟು ಉಳಿದ ಶಿಷ್ಯರ ಜೊಡನೆ ಮುಂದೆ ಹೋಗ್ಬಿಟ್ರು. ಆರುಣಿ ಅಪ್ಪಣೆ ಗುರುಗಳೇ ಎಂದು ಹೇಳಿ ಸರಸರನೆ ಆ ಬದುವಿನ ಸಮೀಪಕ್ಕೆ ಹೋದ. ಈಗಾಗಲೇ ಸುಮಾರು 3 ಅಡಿ ಅಗಲದಷ್ಟು ಬದು ಕೊಚ್ಚೋಗಿದೆ. ಅರುಣಿಗೆ ಅದನ್ನು ಹೇಗೆ ಮುಚ್ಚಬೇಕು ಅಂತ ಗೊತ್ತಿರಲಿಲ್ಲ. ಗುರುಗಳು ಹೇಳಿಕೊಟ್ಟಿರಲಿಲ್ಲ. ತಾನೇ ಒಂದು ಉಪಾಯ ಮಾಡಿದ. ಒಂದಿಷ್ಟು ಮಣ್ಣಿಗೆ ನೀರು ಸೇರಿಸಿ ಕೈಯಿಂದಲೇ ಕಲಸಿ ಆ ಬದುವಿನ ಬಿರುಕಿತ್ತಲ್ಲ ಅದನ್ನು ಮುಚ್ಚೋಕೆ ಪ್ರಯತ್ನ ಮಾಡಿದ. ಆದ್ರೆ ಒಂದು ಘಳಿಗೆಯಲ್ಲಿ ಆ ನೀರು ಮಣ್ಣನ್ನು ಕೊಚ್ಕೊಂಡು ಹೋಗ್ಬಿಡ್ತು. ಹತ್ತಿರದಲ್ಲಿ ಬಿದ್ದಂಥ ಕಲ್ಲುಗಳನ್ನು ಜೋಡಿಸಿ ನೀರಿಗೆ ಅಡ್ಡಗಟ್ಟಿದ. ಆದರೆ ನುರುಜುಗಲ್ಲುಗಳು ನೀರಿನ ಹೊಡೆತ ತಾಳಲಾರದೆ ತೊಪ್ಪ ತಪ್ಪನೆ ಬಿದ್ದೋದು. ಕೈಯಲ್ಲಿ ಗುದ್ಲಿ ಆದರೂ ಇದ್ದಿದ್ರೆ ಹೆಚ್ಚು ಮಣ್ಣನ್ನು ಅಗದು ಹಾಕ್ಬೋದಾಗಿತ್ತೇನೋ. ಆದರೆ ಗುದ್ಲಿ ತರೋದಕ್ಕಾಗ್ಲಿ ಗ್ರಾಮಸ್ಥರನ್ನು ಎಚ್ಚರಿಸುವುದಕ್ಕಾಗ್ಲಿ ಸಮಯ ಇರಲಿಲ್ಲಲ್ಲ. ಏನ್ ಮಾಡೋದು ಅನ್ನೋ ತಿಳಿದೆ ಆರುಣಿ ಮತ್ತೊಮ್ಮೆ ಸುತ್ತಲೂ ನೋಡಿದ. ಅದೇ ಕೆರೆಯ ಇನ್ನೊಂದು ಭಾಗದಲ್ಲಿ ಹೀಗೆ ಬದು ಒಡೆದು ಹೋಗಿತ್ತು. ಅದಕ್ಕೆ ತೆಂಗಿನ ಮರದ ತುಂಡನ್ನು ಅಡ್ಡವಾಗಿಟ್ಟಿದ್ರು. ಇಲ್ಲೂ ಅನೇಕ ತೆಂಗಿನ ಮರ ಇದ್ದು ಫಲ ಬಿಡುವ ಮರಗಳನ್ನು ಕಡಿಬಹುದೇ, ಅಥವಾ ಇಡೀ ಗದ್ದೆಯನ್ನು ಉಳಿಸುವ ಸಲುವಾಗಿ ಒಂದು ಮರ ಕಡಿಬಹುದಂದ್ರೂ ಅದಕ್ಕೆ ಬೇಕಾದಂಥ ಸಲಕರಣೆಗಳಲ್ಲಿ, ಹೀಗೆಲ್ಲ ಯೋಚನೆ ಮಾಡಿದ. ಹೀಗೆ ಯೋಚನೆ ಮಾಡ್ತಾ ಮಾಡ್ತಾ ಅರುಣಿಯ ದೃಷ್ಟಿ ತನ್ನ ದೇಹದ ಮೇಲೆ ಬಿತ್ತು. ಅಯ್ಯೋ, ಇಂಥ ದೊಡ್ಡ ದೇಹ ಇಟ್ಕೊಂಡು ಒದ್ದಾಡ್ತಾ ಇದ್ದೇನಲ್ಲ ಅಂದ್ಕೊಂಡ. ಕೆರೆ ಬದು ಕೊಚ್ಚಿ ಹೋಗಿತ್ತಲ್ಲ, ಆ ಜಾಗಕ್ಕೆ ಅಡ್ಡಲಾಗಿ ತನ್ನ ಬೆನ್ನನ್ನು ಒರಗಿಸ್ಕೊಂಡು ಕೂತ್ಕೊಂಡ್ಬಿಟ್ಟ. ತನ್ನ ಮೈ ಕೆಸರಾಗ್ತದೆ, ನೀರು ಹರಿದು ತನ್ನ ತಲೆ ಮೇಲೆ ಸುರಿತದೆ, ನೀರಿಗೆ ಹೊರಗೆ ಕುಳಿತ್ರೆ ತನ್ನ ಆರೋಗ್ಯ ಕೆಟ್ಟು ಹೋಗ್ತದಲ್ಲ ಅನ್ನೋ ಭಾವನೆ ಅವನಿಗೆ ಬರಲೇ ಇಲ್ಲ.
ಗುರುಗಳು ನೀರನ್ನು ತಡೆಗಟ್ಟಬೇಕು ಅಂತ ಹೇಳಿದ್ದಾರೆ, ಆ ಕೆಲಸ ನಾನು ಮಾಡಬೇಕು, ಅದೊಂದೇ ಅವನ ಮನಸ್ಸಲ್ಲಿದ್ದದ್ದು. ನಿರ್ಜೀವವಾದಂಥ ತೆಂಗಿನ ಮರದ ತುಂಡು ನೀರನ್ನು ಅಡ್ಡಗಟ್ಟಿ ಗದ್ದೆಯನ್ನು ರಕ್ಷಣೆ ಮಾಡ್ತಿರ್ಬೇಕಾದ್ರೆ ಆ ಗದ್ದೆ ಫಲ ಉಣ್ಣುವಂಥ ತಾನು ಸುಮ್ಮನೆ ಇರೋದೆ, 3 ಅಡಿ ಬದುವನ್ನ ತನ್ನ 5 ಅಡಿ ದೇಹ ತಡೀಲಾರದೆ ಅಂತ ಯೋಚನೆ ಮಾಡಿದ. ಈಗ ಆಲೋಚನೆ ಮಾಡಿದ ಅರುಣಿ ಕೆರೆಗೆ ಬೆನ್ನು ಮಾಡಿ ಗದ್ದೆ ಬೆಳೆಯನ್ನ ನೋಡ್ತಾ ಸ್ವಸ್ಥವಾಗಿ ಕುಳಿತುಬಿಟ್ಟ. ಈ ರೀತಿ ಅವನ ಶರೀರ ಆ ಕೆರೆಯ ತೂಬನ್ನು ತಡೆಗಟ್ಟಿದ್ರಿಂದ ನೀರು ಗದ್ದೆಯೊಳಗೆ ಹರಿಯೋದು ನಿಂತೋಯ್ತು. ಮಧ್ಯಾಹ್ನ ಕಳೀತು. ಸೂರ್ಯನ ಕಿರಣಗಳ ಪ್ರಖರತೆ ಕಡಿಮೆ ಆಗ್ತಾ ಬಂತು. ಸೂರ್ಯ ಪಶ್ಚಿಮ ದಿಕ್ಕಿನ ಸಾಗರದಲ್ಲಿ ಮುಳುಗೋದಕ್ಕೆ ಕಾತರದಿಂದ ಓಡ್ತಿದ್ದಂಗೆ ಕಾಣಿಸ್ತು. ಸಂಜೆ ಆಯ್ತು. ಅರುಣಿ ಅಲ್ಲೇ ಕುಳಿತಿದ್ದಂತೆ ಆ ಕೆರೆ ನೀರನ್ನ ಕೈಯಲ್ಲಿ ತಗೊಂಡು ಆಚಮನ ಮಾಡಿ ಸಂಧ್ಯಾ ವಂದನೆ ಮುಗಿಸ್ದ. ಸೂರ್ಯಾಸ್ತ ಆಗ್ತಿದ್ದ ಹಾಗೆ ಆಕಾಶದಲ್ಲಿ ಅಸಂಖ್ಯಾತ ನಕ್ಷತ್ರಗಳು ಕಾಣಿಸ್ಕೊಂಡು ಮೋಡಗಳ ಮರೆಯಿಂದ ಚಂದ್ರ ಕೂಡ ಇಣಿಕಿ ನೋಡಿದ. ಆರುಣಿ ಅಗಸದ ಸೊಬಗನ್ನು ನೋಡಿ ಆನಂದಪಟ್ಟ. ಹಾಗೆ ಕೆರೆ ನೀರು ಗದ್ದೆಯೊಳಗೆ ಹರಿಯೋದು ನಿಂತಿದೆಯೇ ಅಂತ ಎಚ್ಚರದಿಂದ ಗಮನಿಸ್ತಾ ಇದ್ದ. ಬೆಳಗಾಯಿತು. ಮಂಗಳ ಪ್ರಭಾತದ ಪ್ರಾರ್ಥನೆ ಅನ್ನೋ ಹಾಗೆ ಹಕ್ಕಿಗಳು ಚಿಲಿಪಿಲಿ ಗುಟ್ಟಿದ್ವು. ಆತ ಆಶ್ರಮದಲ್ಲಿದ್ದಂಥ ಧೌಮ್ಯರಿಗೆ ತಮ್ಮ ಪರೀಕ್ಷೆ ಫಲಿತಾಂಶ ತಿಳಿಯುವಂಥ ಕುತೂಹಲ. ಅವ್ರು ತಮ್ಮ ಇತರ ಶಿಷ್ಯರನ್ನ, ಗ್ರಾಮಸ್ಥರನ್ನ ಕರ್ಕೊಂಡು ಗದ್ದೆ ಸಮೀಪಕ್ಕೆ ಬಂದರು. ಗದ್ದೆ ಬದುವಿಗೆ ಬೆನ್ನು ಕೂತು ಕುಳಿತಂಥ ಆರುಣಿಯನ್ನು ಕಂಡು ಅವ್ರಿಗೆ ಆನಂದ ಆಶ್ಚರ್ಯ ಆಯ್ತು. ಆರುಣಿ, ಎದ್ದು ಬಾ ಎಂದು ಗಟ್ಟಿಯಾಗಿ ಕೂಗಿದ್ರು. ಗುರುಗಳ ಕೂಗನ್ನ ಕೇಳಿದಂಥ ಆರುಣಿ, ಗುರುಗಳೇ, ಎದ್ರೆ ಗದ್ದೆಯೊಳಗೆ ನೀರು ನುಗ್ತದೆ ಎಂದ. ಗುರುಗಳು, ಚಿಂತೆ ಇಲ್ಲ ಮಗು, ಗ್ರಾಮಸ್ಥರು ಬಂದಿದ್ದಾರೆ, ಅದನ್ನು ಸರಿಪಡಿಸ್ತಾರೆ, ನೀನು ಬಾ ಅಂದ್ರು. ಕೂಡಲೇ ಆರುಣಿ ಎದ್ದು ಬಂದು ಗುರುಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದ. ಗುರುಗಳು ಅಭಿಮಾನದಿಂದ ಅವನ ಕಡೆ ನೋಡಿದ್ರು. ಆರುಣಿಯ ಮೈಯೆಲ್ಲ ಕೆಸರಾಗಿದೆ, ತಲೆ ಕೂದಲುಗಳ ಮಧ್ಯೆ ಕೆರೆ ನೀರಿನ ಮಣ್ಣಿನ ಹೆಂಟೆಗಳು ಸೇರಿ ಹೋಗಿದ್ದಾವೆ. ಬಿಳಿಯ ಬಣ್ಣದ ಅವನ ಪಂಚೆ ಮತ್ತು ಉತ್ತರಿಯ ಕೆಂಪು ಬಣ್ಣಕ್ಕೆ ತಿರುಗಿದ್ದಾವೆ. ಆದರೆ ಕಣ್ಣುಗಳು ಮಾತ್ರ ಕಾಂತಿಯಿಂದ ಹೊಳಿತಾ ಇದ್ದಾವೆ. ಆರುಣಿಯ ಅವಸ್ಥೆಯನ್ನು ಕಂಡು ಆಶ್ರಮಕ್ಕೆ ಹೊಸದಾಗಿ ಬಂದಿದ್ದಾರಲ್ಲ ಹುಡುಗರು, ಅವ್ರಿಗೊಂಥರ ತಮಾಷೆ ಅನ್ನಿಸ್ತು. ಮೈಯಿಂದ ನೀರು ತೊಟ್ಟಿಕಿಸ್ಕೊಂಡು ಕೆಸರಿನಿಂದ ಕೊಳಕಾಗಿದ್ದವನ್ ಕಂಡು ಗಹಗಹಿಸಿ ನಕ್ಕು ಬಿಟ್ರಂತೆ. ಅಯ್ಯೋ ಆರುಣಿ, ನಿನ್ ಮೈಯೆಲ್ಲ ಕೆಸರಾಗ್ಬಿಟ್ಟಿದೆಯಲ್ಲ ಅಂತ ಪರಿಹಾಸ ಮಾಡಿದರು. ಆರುಣಿ ಹೇಳಿದ, ಸಹೋದರರೇ, ನನ್ನ ಮೈ ಕೆಸರಾಗಿದ್ದರೆ ಏನಂತೆ, ಇದು ನನ್ನ ಮನಸ್ಸು ಪಕ್ವಾಗಿದೆ. ಗುರುಗಳ ಮಾತನ್ನು ನಡೆಸಿದಂಥ ಧನ್ಯತೆ ನನ್ನಲ್ಲಿ ಉಂಟಾಗಿದೆ. ಗದ್ದೆಯನ್ನು ಉಳಿಸಿ ಗ್ರಾಮಸ್ಥರಿಗೆ ಸೇವೆ ಸಲ್ಲಿಸಿದಂಥ ಸಮಾಧಾನ ನನಗಾಗಿದೆ. ಹೊರಗಿನ ಕೆಸರನ್ನ ಒಂದು ಗಳಿಗೆಯಲ್ಲಿ ನೀರಿಂದ ತೊಳೆದು ಹಾಕಿಬಿಡಬಹುದು, ಆದರೆ ಮನಸ್ಸಿನ ಕಸವನ್ನ, ಕೊಳೆಯನ್ನ ಹೋಗಲಾಡಿಸ್ಬೇಕಂದ್ರೆ ಗುರು ಶುಶ್ರೂಷೆ, ಸಜ್ಜನ ಸಹವಾಸ, ಪರೋಪಕಾರ ಇವುಗಳನ್ನು ಮಾಡಬೇಕು. ಇನ್ನೂ 4 ವರ್ಷ ಕಳೆದ್ರೆ ಇದು ನಿಮ್ಮ ಅನುಭವಕ್ಕೂ ಬರ್ತದೆ ಎಂದ.
ಹೊಸ ಶಿಷ್ಯರು ಆರುಣಿಯ ಮಾತಿನಿಂದ ನಾಚಿ ತಲೆ ತಗ್ಗಿಸಿದ್ರು. ತಿಳಿಯದೆ ಮಾತಾಡಿದ್ವಪ್ಪ, ಕ್ಷಮಿಸು ಅಂದ್ರು. ಆರುಣಿ ಆ ಹುಡುಗರ ತಲೆಯನ್ನ ಆತ್ಮೀಯತೆಯಿಂದ ನೇವರಿಸಿದ. ಈ ಆರುಣಿಯ ಗುರುವಾಕ್ಯ ಪರಿಪಾಲನೆಯಿಂದ ತೃಪ್ತರಾಗಿದ್ದರಲ್ಲ ಧೌಮ್ಯರು, ಅವನ ಮಾತಿನಿಂದ ತುಂಬಾ ಆನಂದಪಟ್ಟರು. ಸಂತೋಷದಿಂದ ಅವನನ್ನು ಬಿಗಿದಪ್ಪಿಕೊಂಡ್ರು. ಇತರ ಶಿಷ್ಯರು ಆರುಣಿಯನ್ನು ಅಪ್ಪಿಕೊಂಡು ಆ ಶ್ರಮ ಸಾರ್ಥಕತೆಯ ಕೆಸರನ್ನ ತಮ್ಮ ಮೈಗೂ ಸ್ವಲ್ಪ ಹತ್ತಿಸ್ಕೊಂಡ್ರು. ಧೌಮ್ಯರು ಆರುಣಿ ಮಾಡಿದಂಥ ಕಾರ್ಯವನ್ನ ತುಂಬಾ ಮನಸ್ಸಿಂದ ಪ್ರಶಂಸೆ ಮಾಡಿದರು. ತಮ್ಮ ಕೂಗಿಗೆ ಓಗೊಟ್ಟು ಗದ್ದೆ ಬದುವನ್ನು ಭೇದಿಸಿಕೊಂಡು ಬಂದ ಅವನಿಗೆ ಉದ್ದಾಲಕ ಎಂಬ ಅನ್ವರ್ಥಕ ನಾಮವನ್ನು ಕೊಟ್ಟರಂತೆ. ಕೆಲವೇ ದಿನಗಳಲ್ಲಿ ಆರುಣಿಗೆ ವೇದ ವೇದಾಂಗಗಳನ್ನು ಉಪದೇಶ ಮಾಡಿ ಸಕಲ ವಿದ್ಯಾ ಪಾರಂಗತನನ್ನಾಗಿ ಮಾಡಿ ಅವನ ಮನೆ ಕಳಿಸಿಕೊಟ್ರು. ಇದು ಮತ್ತೊಬ್ಬ ಆದರ್ಶ ವಿದ್ಯಾರ್ಥಿಯ ಕತೆ.